ಬೆಳಗಾವಿ ತಾಲೂಕಿನ ನಾವಗೆ ಗ್ರಾಮದಲ್ಲಿ ಸಂಭವಿಸಿದ ಅಗ್ನಿ ದುರಂತದಲ್ಲಿ ಮೃತಪಟ್ಟ ಕಾರ್ಮಿಕ Yallappa Sannagouda Gundyagol ದೇಹವು ಸಂಪೂರ್ಣ ಸುಟ್ಟು ಬೂದಿಯಾಗಿತ್ತು. ಈ ಸಂದರ್ಭದಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸುತ್ತಿದ್ದ ತಂಡವು ಹಿರಿಯ ಪೊಲೀಸ್ ಅಧಿಕಾರಿಯ ಸಮ್ಮುಖದಲ್ಲಿ ಮೃತ ಕಾರ್ಮಿಕ ಯಲ್ಲಪ್ಪನ ದೇಹದ ಅವಶೇಷಗಳನ್ನು ಮುಂದಿನ ಕ್ರಿಯಾಕರ್ಮಗಳಿಗೆ ಅನುಕೂಲವಾಗುವಂತೆ ಸಂಪ್ರದಾಯದಂತೆ ಮಣ್ಣಿನ ಮಡಿಕೆಯಲ್ಲಿ ಹಾಕಿ ತಂದೆಯವರಿಗೆ ಹಸ್ತಾಂತರಿಸಲಾಗಿತ್ತು. ಮಣ್ಣಿನ ಮಡಿಕೆಯಲ್ಲಿ ನೀಡಲಾಗಿದ್ದರೂ ಮಳೆ ಬರಬಹುದು ಎಂಬ ಕಾರಣಕ್ಕೆ ಮಡಕೆಯನ್ನು ಪ್ಲಾಸ್ಟಿಕ್ ಚೀಲದಲ್ಲಿಟ್ಟುಕೊಂಡು ತರಲಾಯಿತು ಎಂದು ಮೃತ ಕಾರ್ಮಿಕ ಯಲ್ಲಪ್ಪನವರ ತಂದೆ ಸ್ವತಃ ತಿಳಿಸಿದ್ದಾರೆ.
ಇರ್ಲಿ, ಅಳ್ಬೇಡ್ರಿ ಗಪ್ರಿ, ಸುಮ್ಮನೆ. ನಾವೆಲ್ಲ ಅದೇವೆ. ಏನ್ ನೀವೇನ್ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ್ರಿ, ಎಲ್ಲ ಅದೇವಿ, ಸುಮ್ಮನೆ. ಎಷ್ಟು ಗಂಟೆ ಕೊಟ್ರಿ ನಿಮ್ಗೆ?
ನಾವು ಬೆಳಿಗ್ಗೆ ಆರು ಗಂಟೆಗೆ ಹೋಗಿದ್ದೇವೆ ಅಲ್ಲಿ.
ಹ್ಞೂ ರೀ.
ಇನ್ನು ರಾತ್ರಿನೂ ಎಲ್ಲರೂ ಮಿಸ್ ಆರ ಬರ್ಬೋದು ಅಂತೇಳಿ ರಾತ್ರಿ ಹಾರಿ ಕರೆದು ಬೆಳಿಗ್ಗೆ ಆರು ಗಂಟೆಗೆ ಹೋದ ಮಿಸ್ ಆದ ಅಂತ.
ಹ್ಞೂ ರೀ. ಹಾಂ.
ಭಾಳ ನಾವು ಇದು ಮಾಡೋಣ, ನ್ಯೂಸ್ದವರು ಮತ್ತು ಪೊಲೀಸರೆಲ್ಲ ಬಂದರು.
ಹ್ಞೂ.
ಭಾಳ ಊರು ಮಂದೆಲ್ಲ ಹೋಗಿದ್ರು ಅಲ್ಲಿ.
ಹ್ಞೂ.
ಎಲ್ಲ ಹೋಗೋಣ ಜೆ ಸಿ ಬಿ ಮತ್ತು ಅದನ್ನು ಕಟ್ ಮಾಡಿ ಮಿಷನ್ ತಂದು ಅಲ್ಲಿ ಹಿಂಗೆ ನೋಡಿದವ್ರು ನೋಡಿದವ್ರು ಹೇಳ್ರಿ, ಕಿರಣದಾಗ ಅದಾನವ, ಕಿರಣದಾಗ ಅದಾನವ ಅಂತೇಳಿ.
ಹ್ಞೂ. ಹ್ಞೂ.
ಪ್ರತ್ಯಕ್ಷ ಕಂಡಾರ ಹೇಳಿ.
ಹ್ಞೂ.
ಕಿರಣ್ ಎಲ್ಲಿತ್ತಲ್ಲ ಅಲ್ಲೇ ಬಾಡಿ ಜೆ ಸಿ ಬಿ ಇದು ಮಾಡಿರಿ.
ಹ್ಞೂ.
ಅದನ್ನ ಜೆ ಸಿ ಬಿ ಕಟ್ ಮಾಡಿ ಕಿರಣ್ ಸಿಕ್ತಾರೆ ಅಲ್ಲೇ. ಕಿರಣ್ ಸಿಗೋಣ ಕಟ್ ಮಾಡಿ ಅದ್ರೊಳಗೆ ಹತ್ತುವರೆ ಸುಮಾರು ಐತಿ ಬಾಡಿ ಐತೆ ಅಂತ ಹೇಳಿದ್ರು.
ಹ್ಞೂ. ಹ್ಞೂ.
ಐತೆ, ಎಲ್ಲ ಸುಟ್ಟೆಲ್ಲ ಎಲ್ಲಿ ಎಲ್ಲಿ ಸುಟ್ಟಿಲ್ಲ.
ಹ್ಞೂ.
ಹಂಗೆ ಸ್ವಲ್ಪ ಮಳೆ ಬರ.
ಬೆಳಿಗ್ಗೆ ಆರು ಗಂಟೆಗೆ ಕುಟುಂಬದ ಸದಸ್ಯರು ಘಟನಾ ಸ್ಥಳಕ್ಕೆ ಆಗಮಿಸಿದ್ದರು. ದುರಂತ ಘಟನೆ ನಡೆಯುವ ವೇಳೆ ಕಾರ್ಮಿಕ ಲಿಫ್ಟ್ ಬಳಿ ಇದ್ದ ಬಗ್ಗೆ ಸಹೋದ್ಯೋಗಿಗಳು ತಿಳಿಸಿದ್ದಾರೆ. ಆ ಪ್ರಕಾರ ಕಾರ್ಯಾಚರಣೆ ನಡೆಸಿದ ತಂಡವು ಬೆಳಿಗ್ಗೆ ಹತ್ತು ಗಂಟೆಯ ವೇಳೆಗೆ ಸುಟ್ಟು ಬೂದಿಯಾಗಿದ್ದ ಕಾರ್ಮಿಕನ ದೇಹದ ಅವಶೇಷಗಳನ್ನು ಪತ್ತೆ ಮಾಡಿತ್ತು. ಇದಾದ ಬಳಿಕ ಆರೋಗ್ಯ ಇಲಾಖೆ ಸೇರಿದಂತೆ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಪರಿಶೀಲನೆ ಕೈಗೊಂಡು ಮಳೆ ಬರುತ್ತಿದ್ದ ಹಿನ್ನೆಲೆಯಲ್ಲಿ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಡಿಸಿಪಿ ಅವರು ಸೇರಿದಂತೆ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ದೇಹದ ಅವಶೇಷಗಳನ್ನು ಮಣ್ಣಿನ ಮಡಿಕೆಯಲ್ಲಿ ನೀಡಲಾಗಿರುತ್ತದೆ ಎಂದು ಮೃತ ಕಾರ್ಮಿಕರ ತಂದೆ ಸ್ವತಃ ಸ್ಪಷ್ಟಪಡಿಸಿರುತ್ತಾರೆ. Rajashekhar Hiremath, K N N Kannada, Belagavi.